ಗಿರ್ಜಾ, ಗಿರ್ಜಾ, ಏನ್ ಮಾಡತ್ತಿ?
ಓರಿ. ಅಡ್ಗಿ ಮಾಡಾಕತ್ತಿದ್ದೆ ತಡಿ ಬಂದ್. ಅಲ್ರಿ, ಜಾತ್ರೆಗೆ ಹೋದ್ರ ಸಂಜೆ ಹೊಳ್ಳಿ ಬರ್ತೇನೆ ಅಂದಿದ್ರಿ. ನಾ ರಾತ್ರಿ ದಾರಿ ಕಾಲ್ ಕಾಲ್ ಸಾಕಾತ್ ನಂಗ. ಅಲ್ಲಿ ಯಾರ ಮನ್ಯಾಗಿದ್ರಿ?
ಏ ಬರ್ಬೇಕಂತ ಹೋಗಿದ್ನಿ ಮಾರಾಯ. ಅಲ್ಲಿ ಮಾನೂರ್ನಾಗ ಜಾತ್ರೆ ಇತ್ತಲ್ಲ, ಆ ಜಾತ್ರೆಯಾಗ ನಮ್ಮೂರು ಹುಡುಗಿ ಪದ್ಮಾನನ್ನು ಕೊಟ್ಟಿಲ್ಲ ಅಲ್ಲಿ.
ಹಾ ಹೌದಲ್ಲ.
ಆ ಹುಡುಗಿ ಭೇಟಾತ.
ಹಾ
ಆ ಹುಡುಗಿ ಭೇಟಿ ಆದ ಆಕೆ ನಾನು ಬಿಡಲೇ ಇಲ್ಲ. ಆಮೇಲೆ ಅವ್ರ ಜೊತೆ ಯಾವ್ದೋ ಒಬ್ಬ ಹಿರಿಯ ಮನುಷ್ಯ ಇದ್ದ, ಆ ಊರಿನ ರೈತರಂತ ಭಾಳ ಚಲೋ ಮನುಷ್ಯ, ಆ ಊರಾಗೆಲ್ಲ ಚಲೋ ಹೆಸರೈತೆ ಅವ್ರದ್ದು.
ಹಾ ಹ್ಮ್ ಹ್ಮ್
ಅವರು ನನ್ನ ಏ ಬರ್ರಿ ಮನೆಗೆ ಹೋಗ್ರಿ ಅಂತೇಳಿ ನಾನು ಕರ್ಕೊಂಡು ಹೋಗಿ ಬಿಡಲೇ ಇಲ್ಲ. ಅದಕ್ಕಾಗಿ ಲೇಟ್ ಆದ್ ನೋಡು. ಅದಕ್ಕೆ ಇವತ್ತು ಬಿಟ್ಟರು ಬಂದೆ ನಾ ಬೆಳಿಗ್ಗೆ.
ಹೋಗ್ಲಿ ಬಿಡ್ರಿ, ಜಾತ್ರೆ ಚಲೋ ಆತಿಲ್ಲ.
ಏ ಜಾತ್ರೆ ಚಲೋ ಆಗೈತಿ. ಇನ್ನೊಂದು ಖುಷಿ ವಿಚಾರ ಹೇಳೋದೈತಿ ನಿನಗೆ. ಬಾಯಲ್ಲಿ ಕುಂದ್ರು, ಬಾಯಲ್ಲಿ ಹೇಳ್ತೇನೆ.
ಖುಷಿ ವಿಚಾರ? ಜಾತ್ರೆ ಅಂತದೇನ್ ಮಾಡ್ಕೊಂಡ್ ಬಂದ್ರಿ?
ನಾ ಏನು ಮಾಡ್ಕೊಂಡಿಲ್ಲ ಮಾರಾಯ. ಆ ರಾಮಾಯಣ ಇನ್ನು ಭೇಟಿ ಆಗಿದ್ರಲ್ಲ, ಅವರು ಎರಡು ಗಂಡು ಮಕ್ಳು ಅದಾವ.
ಹ್ಮ್
ಆ ದೊಡ್ಡವಂಗ ಮದುವೆ ಆಗೈತಿ, ಸಣ್ಣವಂಗ ಇನ್ನೂ ಮದುವೆ ಆಗಿಲ್ಲ. ಅದಕ್ಕೆ ಅವ್ ದೊಡ್ಡವನ್ ನೀನು ಹೆಂಡ್ತಿದಾಳಲ್ಲ, ಭಾಳ ಹೂ ಇಟ್ಕೊಂಡಂಗೆ ಹೂ ಇಟ್ಕೊಂಡಾರ ಅವ್ರು.
ಹ್ಮ್
ಅದಕ್ಕೆ ನನ್ನ ಏನೈತಿ, ಈಗ ಸಣ್ಣವಂದು ಮದುವೆ ಆಗಿಲ್ಲ. ಅವ್ರ ಮನ್ಯಾನ ಹೆಣ್ಮಕ್ಳಿಗೆಲ್ಲ ಆಸೆ ಏನೈತಿ, ನಮ್ಮ ಆಸೆನ ತಗೋಬೇಕಂತ ಭಾಳ ಆಸೆ ಐತಿ. ಅದಕ್ಕೆ ಅವ್ರ ಮುಂದೆ ನನ್ನ ಮುಂದೆ ಪ್ರಸ್ತಾಪ ಮಾಡ್ಯಾರ. ಅದಕ್ಕೆ ನನಗೂ ಅವ್ರ ಮನೆತನ ನೋಡಿ ಚಲೋ ಅನ್ಸೈತೆ, ಕೊಡ್ಬೇಕಂತ ಭಾಳ ಆಸೆನೂ ಆಗೈತಿ. ನೀ ಏನಂತಿ?
ಅಲ್ಲ, ನಮ್ ತಂಗಿ ನಾ ಹೇಳಿದ ಮಾತಿಗೆಲ್ಲಾ ಹ್ಞೂ ಅಂತಾಳಂತಂದ ಏನ್ ಕನಸ್ ಕಾಣಾಕತ್ತೀರನ?
ಹ್ಞೂ ಮಾರಾಯ, ಆಕಿ ಕೇಳೋದಿಲ್ಲ ಅಂತೇಳಿ ಈಗ ನಿನ್ನ ಕೇಳಾಕತ್ತೀನಿ ನಾ, ನಿನ್ನ ಮನಸ್ನಾಗ ಏನೈತೆ ಅಂತೇಳಿ.
ಮಂತ್ಯಾನ್ ಚಲೋ ಇದ್ರೆ ನನಗೂ ಅದ ಮನೆಗೆ ಕೊಡ್ಬೇಕಂತ ಆಸೆ. ಹಳ್ಳಿಗೆ ಮದ್ವಿ ಮಾಡ್ಕೊಟ್ವಿ ಅಂದ್ರೆ ಈಗೀಗ ಎಲ್ಲಾ ರೀತಿಯಿಂದನ ಅನುಸರಿಸ್ಕೊಂಡು ಅಡ್ಗಿ ಹೇಳ್ಕೊಟ್ಟು ಎಲ್ಲಾ ಮಾಡ್ಕೊಂಡು ಹೊಂದಾಣಿಕೆಯಿಂದ ಹೊಕ್ಕಾರ ಅವ್ರು. ಅದ ಪ್ಯಾಟಿಗ್ ಮದ್ವಿ ಮಾಡ್ಕೊಟ್ವಿ ಅಂದ್ರೆ ಈಕಿ ಟಿಫಿನ್ ಮಾಡಕ್ ಬರಂಗಿಲ್ಲ, ಅಡ್ಗಿ ಮಾಡಕ್ ಬರಂಗಿಲ್ಲ ಅಂತಂದ್ರೆ ಮಧ್ಯಾಹ್ನಕ್ಕ ಡೈವರ್ಸ್ ಕೊಟ್ಟು ನಮ್ಮ ಮನ್ಯಾಗ ಕುಂದ್ರಸ್ತಾರ. ಮತ್ತು ನಾಳೆ ನಮ್ಮ ಮನೆಗೆ ಮೂಲಕಿ.
ಅದಕ್ಕೆ ನನಗೆ ಆ ಮನೆ ಕೊಡೋ ಭಾಳ ಆಸೆ ಐತಿ. ಯಾಕಂದ್ರೆ ಅವರು ಭಾಳ ಸಂಪನ್ನ ಮಂದಿ ಅದಾರ, ಜನ ಚಲೋ ಅದಾರ. ಅದಕ್ಕೆ ಈಗ ನಮ್ಮ ಆಸೆನ ಅವ್ರ ಮನೆಗೆ ಕೊಡೋಣ ಅಂತ ನನ್ನ ಆಸೆ ಐತಿ. ಅದಕ್ಕೆ ಏನು ಮಾಡ್ಬೇಕು ಅನ್ನೋದು ನನಗೊಂದು ತಿಳಿಯವಲ್ದು.
ಹಂಗಾದ್ರೆ ಒಂದ್ ಕೆಲ್ಸ ಮಾಡ್ರಿ, ಕಲ್ಮೇಶನ್ ಅಂತ ಹೋಗ್ರಿ.
ಹ್ಞೂ
ಯಾಕಂದ್ರ ಅವ ಇಂಥವು ಮದ್ವಿ ಮುಂಜಿ ಇಂಥ ಕೆಲ್ಸಕ್ಕ ಆ ಪ್ಲಾನ್ ಮಾಡಿದ ಅಂದ್ರ ಖುಷಿನ ಹೋಗಂಗಿಲ್ಲ.
ಹ್ಞೂ
ಇಂಥ ಕೆಲ್ಸಕ್ಕೆ ಎತ್ತಿದ ಕೈ ಅದ ನಾವ.
ಹೌದು, ನೀ ಹೇಳೋದು ಸರಿನೇ ಐತಿ. ಒಂದ್ಸಲ ಹೋಗಿ ಕಲ್ಮೇಶ್ಗೆ ಭೇಟಿಯಾಗಿ ಬರ್ತೇನೆ ನಾ ಈಗ. ಹಾಂ,
ಅಷ್ಟ ಮಾಡ್ರಿ. ಈಗ ನಿನ್ನೆ ಹೋದಾರ ಈಗ ಬಂದಿರಿ, ಜಳಕಕ್ ನೀರ್ ಇಡ್ತಾನೆ, ಜಳಕ ಮಾಡಿ ಒಟ್ಟ ಏನ್ರ ತಿಂದು ಅವನಂತ ಹೋಗಿ ಭೇಟಿಯಾಗಿ ಬರ್ರಿ ಹಂಗ.
ಸರಿ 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 ಸರಿ. ಕಲ್ಮೇಶಣ್ಣ, ಕಲ್ಮೇಶಣ್ಣ.
ಬಾ ಜಗ್ಗು,
ಹಾಂ, ಬಂದ್ರು ಬಂದ್ರು ಬಂದ್ರು
ಬಾ ಒಳಗೆ ಬಾಯ್ತ, ಬಾ ಕುಂದ್ರ ಬಾ.
ಬಂದ್ರು ಬಂದ್ರು ಬಂದ್ರು.
ಏನ್ ಜಗಣ್ಣ ಊರಾಗ ಇಲ್ಲಲ್ಲ ನೀನು, ಬರೇ ಲಗ್ನ ಜಾತ್ರೆ ಕಾರ್ಯಕ್ರಮ ಅಂತ ಇದ್ಕ ಹೊಂಟ್ಬಿಟ್ಟೆ. ಮೊನ್ನೆ ಸಂಜೆ ಮುಂದೆ ಹೋಗಿದ್ನಪ್ಪ ನಾ ಮನೆಗೆ, ನೀ ಬರ್ತೇನೆ ಅಂತ ಹೇಳಿದ್ದಿ.
ಹ್ಞೂ ಹಾಂ,
ನಾ ದಾರಿ ಎಷ್ಟೊತ್ತು ತನಕ ಇರ್ಬೇಕು ನಿನ್ನ, ನೀ ಬರಲಿಲ್ಲಪ್ಪ.
ಇಲ್ಲ ನಾನು ಬರ್ಬೇಕಂತ ಇತ್ತು ಬಿಡಪ್ಪ.
ಹಾಂ
ಏನು ಮಾಡ್ತಿ, ಹಂಗೆ ಮಾನೂರ್ಗೆ ಹೋಗಿದ್ನ್ಯಾ, ಅಲ್ಲೇ ಕಲ್ಮೇಶ್ವರ ಜಾತ್ರೆ ನಡೆದಿತ್ತ, ಅದ ವಿಚಾರನ ಹೇಳಕ್ಕೆ ಬಂದೆ ನೋಡಿ ನಿನಗೆ.
ಹ್ಞೂ ಹಾಂ ಹೌದಾ? ಅಂಥ ವಿಚಾರ ಏನು ಹಂಗೆ ಅಂತದೇಮ ನೀನು?
ಏ ಗಾಬರಿ ಏನು ಆಗಬೇಡ, ಅಲ್ಲಿ ಮಾವನೂರ್ನ್ಯಾಗ ಒಂದು ಮಂತನ ಐತಿ, ಮಂತನ ಚಲೋ ಐತಿಪ್ಪ.
ಹಾಂ
ಆದ್ರೆ ಅವರು ಮಂತನವ್ರು ನಮ್ಮ ಆಶೆನ ಕೇಳಾಕತ್ತಾರ.
ಹಾಂ
ನನಗೂ ಕೊಡ್ಬೇಕಂತ ಆಸೆ ಐತಿ, ಆದ್ರೆ ಈಕೆ ಓದ್ಲಕ್ಕೆ ಈ ಹಳ್ಳಿ ಹುಡುಗನ ಒಪ್ತಾನೋಗಿಲ್ಲ ಅಂತ, ಅದಕ್ಕೆ ಹಂಗೆ ನಿನ್ನ ಕಡೆ ಅದನ್ನು ಹೇಳಕ್ಕೆ ಬಂದೇನಪ್ಪ.
ಹೌದು ಜಗು, ನೀ ಸತ್ರು ನಿನ್ನ ಮಾತ ಕೇಳೋದಿಲ್ಲ ಆಕಿ. ನೀ ಪೂರ್ವದಿ, ಆಕಿ ಪಶ್ಚಿಮದಾಳ. ಹಾಂ, ಹೊಳ್ಳಿ ನಿನ್ನ ಹೆಂಡತಿ ಮಾತನ್ನು ಕೇಳೋದಿಲ್ಲ ಆಕಿ.
ಆಕಿ ಒಪ್ಪಂಗಿಲ್ಲ ಅಂತ ಗೊತ್ತಿದ್ದ ನಿನ್ನ ಕಡೆ ಈಗ ನಾವು ಒಂದು ಬಂದನೀಗ ನಿನ್ನ ಕಡೆ ಐಡಿಯಾ ಕೇಳಾಕ.
ಐಡಿಯಾ ಕೊಡ್ಬೇಕಾ? ಅಂಥದ್ದು ಏನು ಕೊಡ್ಬೇಕಪ್ಪ ನಿನಗೆ ಐಡಿಯಾನ?
ಕಲ್ಮೇಶಣ್ಣ, ಈ ವಿಚಾರದಾಗ ನೀ ಎಷ್ಟು ಶಾಣೆ ಅನ್ನೋದು ನನಗೆ ಗೊತ್ತೈತಿ. ಊರಾಗ ಎಂಥ ಹಿರಿಯತನ ನಡೆದ್ರು ನೀ ಬಾಯಿ ಹಾಕಿದ್ರೆ ಇದುವರೆಗೂ ಯಾವ ಹಿರಿಯತನ ತಪ್ಪಾಗಿಲ್ಲ. ಅದಕ್ಕೆ ಆ ಧೈರ್ಯದ ಮ್ಯಾಗ ನಿನ್ನ ಹತ್ರ ನಾನು ಬಂದನಿ.
ಜಗಣ, ನಾ ಎಷ್ಟೋ ದಾರಿ ಹುಡುಕಿ ಕೊಟ್ಟರು ಆ ದಾರಿ ಹಿಡಿದು ನೀವು ಹೋದೆ ಅಂದ್ರೆ ನಿನ್ನ ಗುರಿ ಮುಟ್ಟಕ್ಕೆ ಆಗೋದಿಲ್ಲ. ನಿನಗೆ ಈ ಬೀಗತನ ಆಗಬೇಕಂತಂದ್ರೆ ಇದ್ರಾಗ ನಾವು ಮೂರು ಮಂದಿ ಒಂದು ನಾಟಕ ಮಾಡ್ಬೇಕು. ಇದ್ರಾಗ ಅದ್ರಾಗ ನೀನೊಂದು ಪಾತ್ರ ಮಾಡು, ನಾನು ಒಂದು ಪಾತ್ರ ಮಾಡ್ತೀನಿ. ಹೊಳ್ಳಿ ನಿನ್ನ ಹೆಂಡತಿನೊಂದು ಪಾತ್ರ ಮಾಡಲಿ ಇದ್ರಾಗ.
ಹ್ಞೂ
ಅಂದ್ರೆ ನೀವು ಅದಕ್ಕೆ ಒಪ್ಪಿಗೆ ಅಂದ್ರೆ ನಾ ಹೇಳ್ತೇನೆ ನೋಡಪ್ಪ.
ನಮ್ಮ ತಂಗಿ ಮದ್ವೆ ಆ ಹುಡುಗನು ಕೂಡ ಆಕೈತಂದ್ರೆ ನಾ ಎಂಥ ನಾಟಕ ಮಾಡೋಕ್ಕೂ ರೆಡಿ ಅದೇನಿ. ಹೇಳಿ, ಯಾ ಐಡಿಯಾ ಯಾವ ಡೈಲಾಗ್ ಹೊಡಿಬೇಕು ನಾನು?
ಜಗಣ ಹೇಳ್ತೇನೆ, ಆದ್ರೆ ಆ ಡೈಲಾಗ್ ನೀನು ಅಷ್ಟು ಹೇಳೋಂಗಿಲ್ಲ, ನಿನ್ನ ಹೆಂಡ್ತಿನೂ ಹೇಳ್ಬೇಕು. ಬೈಲ್ ಕುಂದ್ರ ಹೇಳ್ತೇನೆ.
ಹೇಳಪ್ಪ.
ನೋಡ, ಈಗ ನಾನು ಒಂದು 3 ವರ ತರ್ತೀನಿ ಮನೆಗೆ.
ಹ್ಞೂ ಹ್ಞೂ
ಅದ್ರಾಗ ಒಬ್ಬವ ಡಾಕ್ಟರ್ ಇರ್ತಾನ, ಒಬ್ಬವ ಇಂಜಿನಿಯರ್ ಇರ್ತಾನ.
ಹ್ಞೂ ಹ್ಞೂ
ಆಗ ನಾ ಏನು ಹೇಳಕ್ಕೆ ಬಂದಿರ್ತೇನಲ್ಲ, ನೀ ಏನು ಹೇಳ್ತಿ ಗೊತ್ತನ?
ಹ್ಞೂ
ಇಲ್ಲ ನಮ್ಮ ತಂಗಿಗೆ ಇಂಜಿನಿಯರ್ ಇರಲಿ, ಬೆಂಗಳೂರಾಗಿರ್ತಾನ ಇಂಜಿನಿಯರ್ ಇರಲಿ ಅಂತ ನೀ ಹೇಳ್ಬೇಕು.
ಹಾಂ ಹಾಂ ಹಾಂ
ಆಕಿ ನಿಮ್ಮ ಹೆಣ್ಮಕ್ಳು ಇಲ್ಲ ನಮ್ಮ ಡಾಕ್ಟರ್ ಇರಲಿ ಅಂತೇಳಿ ನಿಮ್ಮ ಹೆಣ್ಮಕ್ಳು ಹೇಳಿರ್ಬೇಕು.
ಹ್ಞೂ ಹೋ ಹಾಂ,
ನಾನು ಕಮ್ತ ಮಾಡು ಅಂತ ನಾ ಹೇಳ್ತೇನೆ. ಆಕಿ ಹೆಂಗಾದ್ರೂ ನಿಮ್ಮ ತಂಗಿ ನಿಮ್ಮ ಮಾತು ಕೇಳೋದಿಲ್ಲ.
ಹೌದು
ನೀವು ಪೂರ್ವ, ಆಕಿ ಪಶ್ಚಿಮ, ಹಿಂಗೆ ನಡೀತಾವ.
ಹೌದು ಹೌದು ಹೌದು, ಬರೋಬರ್ ಬರೋ.
ಅದಕ್ಕೆ ಈಗ ಐಡಿಯಾ ಹಿಂಗೆ ಮಾಡಿಬಿಟ್ರೆ ಆಕಿ ಏನಂತಾಳೆ ಗೊತ್ತನ? ಇಲ್ಲ ನಿನ್ಗೆ ಇದು ಹೆಂಗಾದ್ರು ಇದ್ರ ಮಸ್ತ್ ಮಾತಾಡ್ತಾಳೆ ಆಕಿ, ನಾನು ಮತ್ತಿಗೆ ಒಪ್ಪಿಡ್ತಾಳೆ.
ಹೌದು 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 ಹೌದು.
ಈ ಐಡಿಯಾ ಹೆಂಗೈತಿ?
ಏನು ನನಗೂ ಮನಸ್ಸಿಗೆ ಬಂದೈತಪ್ಪ ಆಯ್ತು.
ಈಗ ನಿಂದು ಸಕ್ಸಸ್ ಆಕತಿ, ನಾ ಐಡಿಯಾ ಮಾಡಿದ್ದು ಸಕ್ಸಸ್ ಆಕತಿ.
ಹ್ಞೂ,
ಇದಕ್ಕೆ ಹೆಂಗೈತಿ ನೋಡಿ.
ಏನು ನಿನ್ನ ಮಾತಿನ ಮ್ಯಾಗ ನನಗೆ ಭಾಳ ಗ್ಯಾರಂಟಿ ಐತಿಪ್ಪ.
ಹಾಂ,
ಆದ್ ನೀ ಹೆಂಗೆ ಹೇಳ್ತಿ ಹಂಗೆ ಮಾಡೋಣ, ಅಷ್ಟ ಮಾಡೋಂತವ, ಅಷ್ಟ ಮಾಡೋಣ.
ಅಷ್ಟು ಮಾಡೋಣ ಹಂಗಾರ. ಆಯ್ತು, ಅಷ್ಟು ನಾನು ನಾಳೆಗೆ ಬಂದ್ಬಿಡ್ತೇನೆ.
ಆಯ್ತಪ್ಪ.
ಆಗ ನೀನು ಹೇಳ್ತಿ ಗೊತ್ತನ, ಇನ್ನೂ 4 ವರ್ಷ ನಮ್ಮ ತಂಗಿಗೆ ಇನ್ನೂ ಯಾರಿಗೆ ತೋರಿಸೋಲ್ಲ ಅಂತ ಹೇಳ್ಬಿಡಿ ನೀನು.
ಹ್ಞೂ, ಬರ್ರಿ. ಹಾಂ, ಅಷ್ಟೇ ಹೇಳ್ತೀನಿ, ನೀವು ಹೆಂಗೆ ಹೇಳ್ತೀರಿ ಹಂಗೆ ಹೇಳ್ತೀನಿ.
ಹಾಂ, ಅಷ್ಟು ಮಾಡಿಬಿಡ, ಕರೆಕ್ಟ್ ಆಗತ್ತೆ ನೋಡಿ ನೀ ಹೇಳಿದ್ಕೆ.
ಹ್ಞೂ ರೀ, ಆಯ್ತು ರೀ, ಅಷ್ಟ ಮಾಡ್ತೀನಿ. ಹಂಗಾರೆ ನಾ ಬಲ್ರಿ, ಹಂಗಾರೆ ನಾವು ಬಲ್ರಿ.
ಹೋಗ್ರಿ ಹೋಗ್ರಿ ಹೋಗ್ರಿ.
ಅವ್ರ ಮನಿಗ್ ಹೋಗೇನಂತ್ರಿ, ಒಂದಿಟ್ಟು ಫೋನ್ ನಂಬರ್ ಇಸ್ಕೊಂಬಂದ್ರ
ಏನು ಜಗು, ಇಬ್ಬರು ಗಂಡ ಹೆಂಡತಿ ಕುಂತ ಮಾತಾಡತ್ತಿರಲ್ಲ?
ಬರ್ರಿ, ಬಾ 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 ಬಾಪ,
ಬಾಯಣ್ಣ.
ನಿಮ್ಮ ತಂಗಿ ಅದಾಳೇನ?
ಅದಾಳ ಬಾ.
ಇಲ್ಲೋಡ, ನಾ ಅಲ್ಲೇ ಒಳಗೆ ಹೋಕ್ಕೇವಿಲ್ಲಿಗ, ನೀ ಗಪ್ ಚಲ್ ಮಾಡ್ಬಿಡ್ಕೊಂಡು.
ಆಯ್ತು, ಅಷ್ಟ ಮಾಡೋದು, ಬಾ ಬಾ.
ಹಾಂ ಹೇಳಿ, ಮೊನ್ನೆ ಹೇಳಿದ್ನಲ್ಲ ಆ ಥರ ಮಾಡಿ ಹೋಗು.
ಹಾಂ ಹಾಂ, ಮತ್ತೇನು ಕಲ್ಮೇಶಣ್ಣ, ದೂರ ಬಂದಂಗೆ ಐತ?
ಏ ಮೊನ್ನೆ ಹೇಳಿದ್ನಲ್ಲೋ ನಿನಗೆ ಆ ವರದ ಸುದ್ದಿನ.
ಅದ ನಮ್ಮ ತಂಗಿ ಕೊಡೋ ವಿಚಾರನ.
ಹಾಂ ಹಾಂ,
ಏ ನಮ್ಮ ತಂಗಿ ಈಗ 4 ವರ್ಷ ಲಗ್ನನ ಮಾಡೋದಿಲ್ಲ ಅಂತ ವಿಚಾರ ಮಾಡಿಬಿಟ್ಟೇವಿ ನಾವು.
ಹೌದಾ?
ಹೌದು ಹೌದು ಹೌದು, ಎಲ್ಲಿ ಕೊಡೋಲ್ಲ, ತಿನ್ಕೊಂಡು ತುಣ್ಕೊಂತ ಮಜಾ ಆಗಿ ಯಾಕೆ ಮನಸ್ಸಿಗೆ ಹೆಂಗೆ ಬರ್ತದೆ ಹಂಗೆ ಇರುವಳ್ಳೆ ಯಾಕೆ.
ಹೌದಣ್ಣ, ನಮ್ ನಾದ್ನಿ ತಿನ್ಕೊಂಡು ಉಣ್ಕೊಂಡು ಆರಾಮ್ ಮನ್ಯಾಗ ಓಡಾಡ್ಕೊಂಡು ಇನ್ನೂ 4-5 ವರ್ಷ ಇರ್ಲಿ. ನಾವಂತೂ ಇನ್ನು ಎಲ್ಲಿ ಮದ್ವೆ ಮಾಡ್ಕೊಡಂಗ್ಲಕ್ಕಿನ.
ಹಂಗಾರೆ ನಿಮ್ಮಿಬ್ಬರು ಇದ ಕಂಡೀಷನ್ ಅಂದಂಗ ಆತ ಹಂಗಾರೆ.
ಏ ಹೌದೌದು, ನಮ್ಮ ಕಂಡೀಷನ್ ಇದು ಲಾಸ್ಟ್.
ಹೌದಣ್ಣ.
ನಾವು ನೀನು ಬೇಕಾದ್ರೆ ನಾವು 4 ವರ್ಷ ಅಂದ್ರೆ 6 ವರ್ಷ ಅಂತ ನೋಡ್ಬೇಕ.
ವಿಚಿತ್ರ ಆತಲ್ಲಿದೆ, ಆಕಿ ನಿಮ್ಮ ಮಾತು ಕೇಳ್ತಾಳ?
ಹೌದಣ್ಣ, ಬೆನ್ನಿಲ್ ಬಿದ್ದ ಅಣ್ಣನ ಮಾತನ್ನು ಕೇಳ್ತಾಳ, ಅತ್ತಿಗೆ ಅದಕ್ಕೆ ನಂದು ಮಾತು ಕೇಳ್ತಾಳ. ನಾವಿಬ್ರು ಒಂದ್ ಗೆರೆ ಹಾಕಿದ ಒಟ್ಟ ದಾಟಂಗಿಲ್ಲ ನಮ್ ನಾದ್ನಿ.
ನಮ್ಮ ತಂಗಿ ಭಾಳ ಬದಲಾಗಳು ಕಲ್ಮೇಶಣ್ಣ, ನಾವೇನು ಹೇಳ್ತೀವಿ ಅದ ಡಿಸಿಷನ್ ಈಗ.
ಏನದು ನನ್ ಕೇಳನ ಏನೋ ಡಿಸಿಷನ್ ಅಂತ ಮಾತಾಡತ್ತಿದ್ರಿ?
ಏನಿಲ್ಲ ಬಿಡುವ, ಮೊನ್ನೆ ನಿಮ್ಮ ಅಣ್ಣ ಭೇಟಿಗಿದ್ದ, ಒಂದು ವರ ಬಂದಿತ್ತ, ಹೇಳಿದ್ಯಾ ಇನ್ನೂ 4 ವರ್ಷ ಕೊಡುದಿಲ್ಲ ಅಂತ ಹೇಳಿದವ. ಈಗ ಕೇಳಿದ್ರ ಮತ್ತು 4 ವರ್ಷ ಆಗೋಲ್ಲ ಅನ್ನಕತ್ತಾನ ಈಗ. ನಿನ್ ಡಿಸಿಷನ್ ಏನೈತಿ?
ಏನಣ್ಣ ಮತ್ ಹಿಂಗ್ಯಾಕ ಅನ್ನತಿ ನೀನ್? ಯಾವಾಗಿದ್ರು ಮದಿವ್ಯಾಗ ಹೋಗಕ್ಕೆ ಅಲ್ಲ ನಾನು. ಈಗ ಚಲೋ ವರ ಬಂದವಂದ್ರ ಮತ್ ಮದಿವೆ ಆಕ್ಕನಿ.
ಹೌದಾ, ನೀ ಒಪ್ಕೊಂಡ್ಯಾ ಕಲ್ಮೇಶಣ್ಣ?
ಹಾಂ,
ನಮ್ಮ ತಂಗಿ ಒಪ್ಪೇಳ ಅಂದ್ರೆ ಆಕೆ ಏನು ಹೇಳ್ತಾಳ ಅದ ಹೆಂಗ ಮತ್ತ?
ಈಗ ಒಪ್ಕೊಂಡಾಳ ಅಂದ್ರೆ ಹುಡುಗನ್ ಕರ್ಸದ ಮದ್ವಿ ಮಾಡ್ಸದ ಕಲ್ಮೇಶಣ್ಣ. ಹುಡುಗನ್ ಫೋಟೋ ಇದ್ರ ತೋರ್ಸೇ ಬಿಡ. ಹಂಗ ನಮ್ ನಾದ್ನಿಗೆ ದೊಡ್ಡ ದೊಡ್ಡ ನೌಕರಿದವ್ರು ಇರ್ಬೇಕಪ್ಪ ಮತ್ತೆ.
ಯಾವ್ದಾರು ನೌಕರಿದಾರ ಅದ್ರ ತೋರಿಸ್ತಾರೆ ನೋಡಂಗಿಲ್ಲ.
ಹ್ಮ್
ಇಲ್ಲಿ ಅದ ನೋಡ್ವೆ, ಇವ ಬೆಂಗಳೂರ ಡಾಕ್ಟರ್ ಅದಾನ.
ಹ್ಮ್
ಇವಾಗ ತಿಂಗಳಿಗೆ 60,000 ರೂಪಾಯಿ ಐತಿ.
ಎಣ್ಣ ಹುಡುಗ ಭಾರಿ ಮಸ್ತ್ ಅದಾನ, ಇವನೇ ಇರ್ಲಿ.
ಹಾಂ ತಡಿ, ಇನ್ನೊಬ್ಬನ್ ತೋರಿಸ್ತೀನಿ.
ನೋಡ, ಇವ ದಿಲ್ಯಾಗಿರ್ತಾನ, ಇವ ಇಂಜಿನಿಯರ್.
ಹ್ಞೂ ಹ್ಞೂ ಹ್ಞೂ
ಇವಂಗ 1,20,000 ರೂಪಾಯಿ ಒಂದು ತಿಂಗಳಿಗೆ.
ಏ ಅಡ್ಡಿಲ್ಲ ಅಡ್ಡಿಲ್ಲ, ಹುಡುಗ ಭಾಳ ಮನ್ಸಿಗೆ ಬಂದಂತ ನನಗೆ, ಭಾರಿ ಅದ ನೀವು.
ಹಾಂ, ಮನ್ಸಿಗೆ ಬಂದ. ಹಾಂ,
ಹೇ ಅಣ್ಣ ಬೇಡ, ನಾ ಹೇಳಿದ್ನೆಲ್ಲ ಡಾಕ್ಟರ್ ಹುಡುಗ ಬೆಂಗಳೂರಮ್ಮ, ಅವನೇ ಇರ್ಲಿ.
ಏ ಬೇಡ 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 ಬೇಡ, ನಾ ಹೇಳಿದ್ದೇನು ಇವ ನನ್ನ ಇಂಜಿನಿಯರ್ ಹೊರದೇಶನಾಗ ಅದಾನಲ್ಲ, ಅವನ ಬೇಕು. ನನ್ನ ಹುಡುಗ ಭಾಳ ಮನ್ಸಿಗೆ ಬಂದಾನ.
ಏ ಬ್ಯಾಡ ಸುಮ್ನಿರ್ರಿ, ನಾ ಹೇಳಿ ಡಾಕ್ಟರ್ ಆದ ಹುಡುಗಿರ್ಲಿ.
ಏ ತಡಿ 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 ತಡ್ರಿ, ನೀವು ಹೇಳೋದು ಬೇಡ, ನೀವು ಹೇಳೋದು ಬೇಡ. ಇಲ್ಲಿ ಇನ್ನೊಂದು ವರ ಐತಿ, ಇಲ್ಲೇ ನಮ್ಮ ದಾಡ್ದಂತೆಕ ದೂರ ಇಲ್ಲ.
ಹ್ಮ್
ಅವ ರೈತಕ್ಕೆ ಬಳೆ ಮಾಡ್ತಾನ, ಬೆಸ್ಟ್ ಮನುಷ್ಯ ಅದಾನ ಅವನು. ಅವನು ತೋರಿಸ್ತಾನ ನೋಡ್ರಿ, ಫೋಟೋ ನೋಡ್ರಿ ಇಲ್ಲಿ. ದಾ
ಹುಡುಗೇನು ಚಲೋ ಅದಾನ, ಇಲ್ಲಿ ಹಳ್ಳಿಯವಲ್ಲ, ಯಾಕ ನನ್ನ ಮನ್ಸಿಲ್ಪ.
ನಿಮ್ಮ ನೋಡ್ರಿ.
ಅಣ್ಣ ಹುಡುಗನ ಚಂದ ಐತಿ, ಆದ್ರ ರೈತ ಅಂತಿ ಬಿಡಪ್ಪ. ಅದ್ರಾಗ ಬೇರೆ ಇಲ್ಲೇ ಧಾರವಾಡ ಅಂತಿದೆ, ಎದ್ರು ಬಿದ್ರು ಧಾರವಾಡ, ಇಲ್ಲಿಂದ ಅಲ್ಲೇ ಅಲ್ಲಿಂದ ಇಲ್ಲೇ. ಈಗ ನೋಡ ಮೂರ್ ಮೂರ್ ದಿವ್ಸಕ್ಕೊಮ್ಮೆ ಬಂದು ಇಲ್ಲೇ ಕುಂದಿರ್ತಾನ ನಮ್ಮ ಮನ್ಯಾಗ.
ತಡಿ ತಡಿ, ನಿಮ್ಮ ಡಿಸಿಷನ್ ತೊಗೊಳೋದೇನು ಬೇಡ, ಮಾಡ್ಕೊಳಕ್ ಆಕಿನೊಂದು ಮಾತು ಕೇಳ್ತೇನೆ ತಡಿ. ನಿಂದ ಏನಂದತ್ ಬೇ?
ನೋಡ್ರಿ, ಇವ್ರು ತೋರ್ಸಿರೋ ಡಾಕ್ಟರ್ ಬೇಡ ನಂಗ, ಅವ್ರ ಒಪ್ಪಿರೋ ಇಂಜಿನಿಯರ್ ಬೇಡ ನಂಗ, ಆ ಹಳ್ಳಿ ಹುಡುಗನ ಬೇಕ, ನಾ ಅವನ್ನ ಮಾಡ್ಕೋತೇನಿ.
ಹೌದಾ?
ಯಾಕೆ ಬೇ ತಂಗಿ ಹಂಗ್ಯಾಕೆ ಮಾಡಾಕತ್ತಿ ನೀನು? ನಾನು ನೋಡಿದ ಇಂಜಿನಿಯರ್ ಹುಡುಗ ಅದನ್ನಲ್ಲ, 1,20,000 ರೂಪಾಯಿ ಪಗಾರ ಐತಿ ಅಂತ ಹೊರದೇಶದಾಗ ಆರಾಮಾಗಿರ್ತೀನಿ ನೀನು.
ಆಶಾ, ನಾ ನೋಡಿದ ಹುಡುಗ 60,000 ರೂಪಾಯಿ ಬೆಂಗಳೂರಾಗ ಮಸ್ತಾಗಿರ್ಬೋದು. ನೀನು ಹೋಗಿ ಹೋಗಿ ಆ ಹಳ್ಳಿಗೆ ಉಗ್ಗನ್ ಮದ್ವೆ ಅಕ್ಕಿ. ಚೀಚಿ, ನೀ ಅಂದ್ರೇನು, ನಿನ್ನ ಟೇಸ್ಟ್ ಅಂದ್ರೇನು ಕೇಳಿಲ್ಲೇ. ನಾ ತೋರ್ಸುರು ಈ ಬೆಂಗಳೂರು ಹುಡುಗನ ಮದುವೆ ಆಗಿ ಬೆಂಗಳೂರಾಗ ಮಸ್ತಾಗಿರ.
ಅಂದ್ರ ನೀವು ನನ್ನ ಬೆಂಗಳೂರಿಗೆ, ಅವ ನನ್ನ ಹೊರದೇಶಕ್ಕೆ ಕಳಿಸಿ, ದೂರತ್ತ ಕಳಿಸಿ ನನ್ನೆಲ್ಲ ಆಸ್ತಿನ ಎಂಜಾಯ್ ಮಾಡ್ಬೇಕಂತ ಪ್ಲಾನ್ ಹಾಕೊಂಡಿರೇನ? ನಿಮ್ನ ಸುರು ಬಿಡಂಗಿಲ್ಲ ನಾನು. ನೋಡ್ ಕಲ್ಮೇಶಣ್ಣ, ನಾನು ಮದುವೆ ಆಗಕ್ ನಾನು ಡಿಸಿಷನ್ ನಂದ್. ಆ ಹಳ್ಳಿ ಹುಡುಗನ ಕಳ್ಸ, ನಾ ಅವನ್ನ ಮದುವೆಕ್ಕೇನಿ. ಇವ್ರು ಹೇಳಿದಂಗ ಬೆಂಗಳೂರಾಗಿರೋ ಡಾಕ್ಟರ್ ಬೇಡ, ಆ ವಿದೇಶದಾಗಿರೋ ಪರದೇಶಿನೂ ಬೇಡ, ನಂಗ ಆ ಹಳ್ಳಿ ಹುಡುಗನ ಇರ್ಲಿ, ನಾ ಅವನ್ನ ಮದುವೆಕ್ಕೇನಿ.